ತಿಗಿಟಿ ತಿಗಿಟಿ ಅಂತಾರೆ ಇದಕ್ಕ.
ತಿಗಿಟಿ.
ಈಚ ಕಡೆ ಬರ್ರಿ, ಇಲ್ಲಿ ಇಲ್ಲಿ ಎಲ್ಲಾ ರೀತಿ ಇದು ಬಂದವ. ಇಲ್ಲಿ ಐತ್ ನೋಡಿ ಈ ಕೆರಿ, ಈ ಕೆರೆಯಾಗ ಹಾಸಿ, ಇಲ್ಲಿ ಕೆರಿ ಇರ್ತೈತಿ, ಇಲ್ಲಿ ಹಾಸಿ ಹೊಲ ಅಳಿಬೇಕಾದ್ರ ದೇವಾಲಯ ಆಯಾ ಪಾಯ ಇದು ಒಳ್ಳೆ ರೀತಿ ಒಳಗ ಆಯಾ ಬರುವಂಗ ಆ ಇದನ್ನ ಬುನಾದಿ ಹಾಕಾಕ ಏನ್ರಿ ಲೈನಟ್, ಈಗ ಲೈನಟ್ ಅಂತಾರ ನೋಡು, ಅವೆಲ್ಲ ಐತಿ, ಹಿಂಗೆಲ್ಲ ಐತಿ.
ಹಾ ಹಾ
ಇವೆಲ್ಲ ಉಪಯೋಗ ಮಾಡ್ತಿದ್ರು ತಿಗಿಟಿ ಅಂತ ಹೇಳಿ.
ಹಾ
ಅಡಕಲಿ ಗಡಿಗೆ ಈಗಿಲ್ಲ, ಅಡಕಲಿ ಗಡಿಗೆ ಈ ಗಡಿಗಿನ ಇಲ್ಲ, ಹೋಗ್ಬಿಟ್ಟಾವು ಏನ್ರಿ. ಹಿಂಗೆಲ್ಲ ಏನದ ಇವೆಲ್ಲ ವಸ್ತುಗಳನ್ನ ಅನೇಕ ರೀತಿಯೊಳಗ ನಾವು ಆಮೇಲೆ ಇಲ್ಲೆಲ್ಲ ಮ್ಯಾಗ ಅದಾವ ಗೆಜ್ಜಿ ಸರ ಇವೆಲ್ಲ ಮ್ಯಾಗ ಅನೇಕ ರೀತಿಯ ಚರ್ಮಗಾರಿಕೆಯ ಬಾಸಿಂಗ ಗಿಸಿಂಗ. ಈಗ ಇಲ್ಲೆಲ್ಲ ಈ ತರ ಬಾಸಿಂಗ ಮಾಡೋರ ಇಲ್ಲ ಏನ್ರಿ. ತಾವ ಏನೈತಿ ಇದು ಇಲ್ಲದ ನೋಡಿ ಬಾಸಿಂಗ ಏನ್ರಿ, ಬಾಸಿಂಗಗಳು ಇವು ಇಲ್ಲೇ ಅಲ್ಲೇ ಅಲ್ಲೇ ಅಡ್ಕೋತದ ನೋಡ್ರಿ.
ಧನ್ಯ.
ಎಲ್ಲೆಡ್ಕೊ ನಮ್ದು ರೋಣ ರೀ, ರೋಣ. ಹಾ, ಇದು ಇದು ವ್ಯಾಸಂಗ ಬರಿಲ್ಲ. ಇದು ಮಂದಿ ಏನಂತಾರ, ವ್ಯಾಸಪೀಠ ವ್ಯಾಸಪೀಠ ಅಂತಾರ.
ಹ್ಮ್ ಹ್ಮ್
ಆದ್ರೆ ಇದು ವ್ಯಾಸಂಗ ಪೀಠ, ವ್ಯಾಸಂಗ ಮಾಡುವುದಲ್ಲ ಇದು.
ಹ್ಮ್
ಏನ್ರಿ ಏನ್ರಿ ಹಾ, ಜಗ್ಗಿ ಸರ ಇವೆಲ್ಲ ನಾಯಿ ಬಾಯಿ ಚಿಕ್ಕ ನಾಯಿ ಕ ನಾಯಿ ಕಡು ಕಡ್ಕಲ್ ನಾಯಿ ಇತ್ತಂದ್ರ ಈ ತರ ಚಿಕ್ಕ ಹಾಕೋರು.
ಹೊಸಪೇಟೆಗೆ ಹೆಜ್ಜೆ ಸರ್. ಹ್ಮ್ ಹ್ಮ್ ಚಿಕ್ಕ
ಇವೆಲ್ಲ ಅನೇಕ ರೀತಿಯ ಇವು.
ಇದೆ.
ಇದು ರಾಜ ಮಹಾರಾಜರು ಇದು ಹೊರಗ ಹೊರಗ್ ನಿಂತ್ರ ಗೊತ್ತಾಗತ್ತದ. ಏಕ ಚಾಟಿ ಅದು ಏನ ಇಲ್ಲೇ ಐತ್ ನೋಡ್ರಿ, ಇಲ್ಲೇ ಇಲ್ಲೇ ಐತ್ ನೋಡ ಇದು.
ಹ್ಮ್
ಅಂದ್ರ ಊರೊಳಗ ಆ ಪಂಚಾಯತಿ ಕಟ್ಟಿ ಅಲ್ಲೇನೈತಿ ನ್ಯಾಯ ಆ ತಪ್ಪು ತಡೆಗಡೆ ಮಾಡಿದ್ರ ಇದ್ರಲ್ಲಿ ಚಾಟಿ ಹೇಟ್ ಕೊಡ್ತಿದ್ರು, ಚಾಟಿ ಹೇಟ್ ಕೊಡ್ತಿದ್ರು.
ಅದ್ರಲ್ಲಿ ಚಾಟಿ ಏಟಲ್ಲಿ ಹೊಡಿತಿದ್ರು.
ಹಿಂಗೆಲ್ಲ ಏನದ ಅನೇಕ ರೀತಿಯ ರೀತಿ ಸಾಮಗ್ರಿಗಳು ಎಲ್ಲವನ್ನು ಹಳೆವು ನಾವು. ನಾನು ಉದ್ದೇಶ ಇಷ್ಟರಿ, ಕನ್ನಡ ಸಾಹಿತ್ಯ ಸಮ್ಮೇಳನದವರು ಏನ್ರಿ ರನ್ನ ಪಂಪ ಹರಿಹರ ಜನ್ನ ರನ್ನ ಪಂಪ ರಾಘವಾಂಕ ಇವರೆಲ್ಲ ವರಕವಿಗಳು. ಅವರು ಎಲ್ಲ ಉಳಿಕೊಂಡು ಬಂದಿರ್ತಕ್ಕಂಥ ಅಕ್ಷರದೊಳಗ ಈಗ ಇಲ್ಲಿ ನೋಡ್ರಿ ಮೂರ್ ಅಕ್ಷರ ತೆಗೆದು ಬಿಟ್ಟಾರ, ಮೂಲಾಕ್ಷರ.
ಅಯ್ಯ ಇನ್ನೊಂದು ಅವನು ನಾಲ್ಕು.
ನಾವು ಪ್ರಾಣಾಯಾಮ ಇವೆಲ್ಲ ಏನ್ ಮಾಡ್ಕೋಬೇಕಾದ್ರ ಕರನ್ಯಾಸ, ಅಂಗನ್ಯಾಸ, ದೇಹನ್ಯಾಸ ಅಂತ ಮೂರ್ ನ್ಯಾಸ ಬರ್ತಾವ. ಅದ್ರೊಳಗ ಮಂತ್ರದೊಳಗ ಈ ಅಕ್ಷರಗಳ ಮಹತ್ವ ಐತಿ ಏನ್ರಿ. ಅವ್ರು ಅವ್ರಿಗೆ ಗೊತ್ತೇ ಇಲ್ಲ ಪೂಜಾ ಪುನಸ್ಕಾರದ ಮಂತ್ರಗಳ ಅವ್ರಿಗೆ ಗೊತ್ತಿಲ್ಲ. ಈ ಮೂರ್ ಅಕ್ಷರ ತೆಗೆದ್ಬಿಟ್ರು, ಲತನ ಇಟ್ರು, ಕ್ಷಜ್ಞ ತೆಗೆದ್ಬಿಟ್ರು.
ಮುಂದಲು ಹುಡುಗರಿಗೆ ಸಂಯುಕ್ತಾಕ್ಷರಗಳನ್ನೋದು ಮುಂದಲು ಹುಡುಗರಿಗೆ ಗೊತ್ತೇನಾಗಬೇಕು?
ಅದೇ ಈಗ ಎರಡು ಮೂರು ತೆಗೆದು
ಆ ಆಮೇಲೆ ಇಲ್ಲಿ ಕಂಪನ ಸ್ವರ ಅಂತಿದ್ವು, ರೂರು ಒಂದ್ ರೂ ಇಟ್ಟಾರ, ಒಂದ್ ರೂ ತೆಗೆದ್ಬಿಟ್ರು ಏನ್ರಿ. ಇವೆಲ್ಲ ಅವ್ರಿಗೆ ಬುದ್ಧಿ ಇಲ್ಲ. ಕನ್ನಡ ಸಾಹಿತ್ಯ ಸಮ್ಮೇಳನದವ್ರು ಈಗೇನದಾರ ಇದನ್ನ ತೆಗೆದವ್ರು ಅವ್ರಂತ ಮೂರ್ಖರ ಯಾರು ಅಲ್ಲ ಏನ್ರಿ. ಅದಕ್ಕ ಈ ಆ ಸಿಟ್ಟಿಗಾಗಿ ನಾ ಈ ಪ್ರದರ್ಶನ ಮಾಡಕತ್ತೀನಿ ನಾನು. ಕನ್ನಡ ಉಳಿಸಿ ಬೆಳೆಸಿ, ಆಮೇಲೆ ಈ ಹ್ಮ್, ನ- ಪರಿಸರ ಮಾಲಿನ್ಯವನ್ನು ಉಳಿಸೋದು. ಎಲ್ಲರೂ ಏನೈತಿ, ನಾವು ಭಾರತೀಯರಾಗಿ ಉಳ್ಕೊಂಡು ಜಾತಿಯ ಭೇದವನ್ನು ಅಳಿತು ನಾವೆಲ್ಲರೂ ಭಾರತೀಯರಾಗಿ ಏನ್ರಿ ಸೌಹಾರ್ದತೆಯಿಂದ ನಾವು ಬಾಳುವಂತದ್ದು ನಾವು ಇಟ್ಕೊಳ್ಳೋಕ್ಕಾಗಿ ನಾವು ಇದನ್ನ ನಾನು ಒತ್ತಿ ಹೇಳೋದಿಷ್ಟ, ನಾವೆಲ್ಲರೂ ಒಂದಾಗಬೇಕು ಏನ್ರಿ.
ಯಾವ್ದು ಸರ್?
ಈಗ ಕೊಳಕು ರಾಜಕಾರಣ ನಮ್ಮ ದೇಶ ಕೆಡಬೇಕು ಅಂತಂತಂದ್ರೆ ಕೊಳಕು ರಾಜಕಾರಣಿಗಳಿಂದ ಕೆಡ್ತೈತಿ ಏನ್ರಿ. ನಮ್ಮಲ್ಲಿ ಬುದ್ಧಿ ಬೇಕು. ಯಾರು ಕೊಳಕು ರಾಜಕಾರಣಿಗಳು ಅನ್ನೋದು ತಿಳ್ಕೊಳ್ಳುವಂಥದ್ದು ನಮ್ಮಲ್ಲಿ ಜ್ಞಾನ ಬೇಕು ಏನ್ರಿ. ಅಂದ್ರೆ ಮಾತ್ರ ಭಾರತ ಮುಂದುವರಿತೈತಿ, ಇಲ್ಲಕಂದ್ರ ಭಾರತ ಅಧೋಗತಿಗೆ ಹೋಗ್ತೈತಿ.
ಯಾವ್ದು ಸರ್?
ಅನ್ನುವಂಥ ನಾವು ರೋಣದವ್ರು ಸರ್. ಏನ್ರಿ? ಹಿಂಗೆಲ್ಲ ಅನೇಕ ಈಗ ಇಲ್ಲೇ ಹಂಗ ಹೇಳ್ತೀನಿ. ಇವು ಹದ್ನಾಲ್ಕು ಸ್ವರಗಳು, ಹದ್ನಾಲ್ಕು ಸ್ವರಗಳೊಳಗ ಇಲ್ಲೇ ಸಂಧ್ಯಾವಾಹಕಗಳಂತ ಎರಡು ಬರ್ತಾವು. ಐ ಅವು ಹ್ರಸ್ವ ಸ್ವರ, ದೀರ್ಘ ಸ್ವರ ಬರ್ತಾವು. ಅಂದ್ರೇನು, ಪ್ರಾಣಗಳು ಎರಡು ಬರ್ತಾವ ಅಲ್ಲೇ ಏನ್ರಿ. ಆ- ಅಲ್ಲ, ಆ ಲಘು ಗುರುಗಳು ಹಾ ಯ- ಇಲ್ಲಿ ಬರ್ತಾವ. ಇಲ್ಲೇ ಏನೈತಿ, ಕ ಕ ಗ ಗ ङ ಚ ಚ ಚ ಚ ಟ ಟ ಟ ಟ ನ ತ ತ ತ ನ ಪ ಪ ಬ ಬ ಮ. ಸುನೆ ಅಕ್ಷರನ ಕ ಯಾಕಿಟ್ರು? ಸುನೆ ಅಕ್ಷರನ ಕ ಯಾಕಿಟ್ರು ವ್ಯಂಜನದೊಳಗ? ಅಲ್ಪ ಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳದಾವು. ಆದ್ರ ಕನ ಯಾಕೆ ಕಟ್ಟಿಟ್ರು? ಕ ಅನ್ನುವಂಥದ್ದು ದೇಹದೊಳಗ ಅಕ್ಷರ ಹುಟ್ಟಬೇಕಾದ್ರ ಹೊಟ್ಟಿಯೊಳಗ ಹವಾ ಬಾತೆ, ನಾವು ಕೊಳಲು ಊದ್ಬೇಕಾದ್ರೂ ಹವಾ ಬೇಕು, ಪೆಟ್ಟಿಗೆ ಬಾರಿಸ್ಬೇಕಾದ್ರೂ ಹವಾ ಬೇಕು. ಹವಾ ಇದ್ರನ ನಾದಗಳು ಹೊಂಡ್ತೈತಿ.